ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಗೆ ಜಿದ್ದಾಜಿದ್ದಿನ ಫೈಟ್ ಅನ್ನ ಕೊಡಲಾಗ್ತಾ ಇದೆ. ಮೂರ್ನಾಲ್ಕು ತಿಂಗಳು ಇನ್ನು ಟೈಮ್ ಇದೆ. ಹೀಗಿರುವಾಗಲೇ ಎಲ್ಲಾ ರೀತಿಯಾದಂತಹ ತಯಾರಿಯನ್ನ ಮಾಡ್ಕೊಳ್ತಾ ಇದ್ದಾರೆ ಪ್ರಧಾನಿ ನರೇಂದ್ರ ಮೋದಿ ಅವರು. ರಾಜ್ಯಕ್ಕೆ ಆಗಮಿಸಿದ ಬೆನ್ನಲ್ಲಿ ರಾಜ್ಯಕ್ಕೆ ಚುನಾವಣಾ ಚಾಣಕ್ಯನ ಎಂಟ್ರಿ ಆಗ್ತಾ ಇದೆ. ಎಸ್, ಗೃಹ ಸಚಿವ ಅಮಿತ್ ಶಾ ಅವರ ಆಗಮನ ಆಗ್ತಾ ಇದೆ. ಲೋಕ ರಣತಂತ್ರದ ಕುರಿತು ಕರುನಾಡಿಗೆ ಅಮಿತ್ ಶಾ ಭೇಟಿಯನ್ನ ನೀಡಲಿದ್ದಾರೆ. ಬಿಜೆಪಿ ವಲಯದಲ್ಲಿ ಅಮಿತ್ ಶಾ ಎಂಟ್ರಿ ಭಾರೀ ಸಂಚಲನವನ್ನ ಉಂಟು ಮಾಡ್ತಾ ಇದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆ ನಿಜಕ್ಕೂ ಕೂಡ ಪ್ರತಿಷ್ಠೆಯ ಕಣ ಆಗ್ತಾ ಇದೆ. ಇಪ್ಪತ್ತಾರು ಸಂಸದರನ್ನ ನೀಡಿದಂತಹ ರಾಜ್ಯಕ್ಕೆ ಅಮಿತ್ ಶಾ ಅವರ ಆಗಮನ ಆಗ್ತಾ ಇರುವಂತದ್ದು ಬಿಜೆಪಿಯ ನಾಯಕರ ಮತ್ತಷ್ಟು ಮಗದಷ್ಟು ಉತ್ಸಾಹ ಹುಮ್ಮಸ್ಸು ಹೆಚ್ಚಾಗ್ತಾ ಇದೆ. ಈಗಾಗಲೇ ಪಂಚರಾಜ್ಯಗಳಲ್ಲಿ ಗೆಲುವನ್ನ ಕಂಡಂತಹ ಬಿಜೆಪಿಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಗೆದ್ದು ಮೂರನೇ ಬಾರಿಗೆ ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ಮತ್ತೊಮ್ಮೆ ಪ್ರಧಾನಿ ಸ್ಥಾನದಲ್ಲಿ ನೋಡೋದಕ್ಕೆ ಉತ್ಸಾಹಕರಾಗಿದ್ದಾರೆ. ಹಾಗಾಗಿ ಇಡೀ ಟೀಮ್ ತಯಾರಿಯನ್ನ ಮಾಡ್ಕೊಳ್ತಾ ಇದೆ, ಪ್ಲಾನ್ ಅನ್ನ ಮಾಡ್ಕೊಳ್ತಾ ಇದೆ. ರಾಜ್ಯಕ್ಕೆ ಆಗಮಿಸೋದ್ರ ಮುಖಾಂತರ, ಸಭೆಗಳನ್ನ ಮಾಡೋದ್ರ ಮುಖಾಂತರ ಬಿಜೆಪಿ ವಲಯದಲ್ಲಿ ಸಂಚಲನವನ್ನ ಮೂಡಿಸ್ತಾ ಇದ್ದಾರೆ. ಫೆಬ್ರವರಿ ಒಂಬತ್ತು ಹತ್ತರಂದು ರಾಜ್ಯದಲ್ಲಿ ಅಮಿತ್ ಶಾ ಹವಾ ಜೋರಾಗಿರುತ್ತೆ. ಫೆಬ್ರವರಿ ಒಂಬತ್ತನೇ ತಾರೀಕು ಹಾಗೆ ಹತ್ತನೇ ತಾರೀಕು ರಾಜ್ಯದಲ್ಲಿ ಅಮಿತ್ ಶಾ ಮಿಂಚಿನ ಸಂಚಾರವನ್ನ ನಡೆಸಲಿದ್ದಾರೆ. ಎಲ್ಲೇ ವಾಸ್ತವ್ಯವನ್ನು ಕೂಡ ಹೂಡಲಿದ್ದಾರೆ ರಾಜ್ಯದಲ್ಲಿ. ಎಲ್ಲೆಲ್ಲಿ ಹಾಗಾದ್ರೆ ಸುತ್ತಾಟವನ್ನ ನಡೆಸಬಹುದು? ಎಸ್, ಮೈಸೂರು, ದಾವಣಗೆರೆಯ ಕಾರ್ಯಕ್ರಮದಲ್ಲಿ ಉಪಸ್ಥಿತಿಯನ್ನ ವಹಿಸಲಿದ್ದಾರೆ. ಟಾರ್ಗೆಟ್ ಮಾಡಿಕೊಂಡಿದ್ದಾರೆ. ಈ ಹಿಂದೆ ಸಿದ್ದರಾಮಯ್ಯನವರು ದಾವಣಗೆರೆ ಹಾಗೆ ಚಿತ್ರದುರ್ಗದಲ್ಲೂ ಕೂಡ ಬೃಹತ್ ಸಮಾವೇಶವನ್ನ ಮಾಡಿ ಉತ್ತಮ ಜನಸಂಪರ್ಕವನ್ನ ಗಳಿಸುದು. ಈಗ ಅದೇ ಕ್ಷೇತ್ರಗಳನ್ನ ಟಾರ್ಗೆಟ್ ಮಾಡೋದ್ರ ಮುಖಾಂತರ ಮೈಸೂರು, ದಾವಣಗೆರೆಯ ಕಾರ್ಯಕ್ರಮದಲ್ಲಿ ಅಮಿತ್ ಶಾ ಅವರು ಭಾಗಿಯಾಗಲಿದ್ದಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭೆ ಚುನಾವಣೆಯ ಕುರಿತು ಚಿಂತನಾ ಮಂಥನವನ್ನು ಕೂಡ ನಡೆಸಲಿದ್ದಾರೆ. ಎಸ್, ಅಫ್ಕೋರ್ಸ್ ಈಗಾಗಲೇ ಚುನಾವಣಾ ಚಾಣಕ್ಯ ಅಂತಾನೆ ಅಣಿಸ್ಕೊಂಡಿದ್ದಾರೆ. ಇವರು ಕೈ ಹಾಕಿದ್ದು ಅಥವಾ ಯಾವ್ದಾದ್ರೂ ಒಂದು ಪ್ರಾಜೆಕ್ಟ್ ಅನ್ನ ಕೈ ಹಿಡಿದ್ರೆ ಅದು ಕಂಪ್ಲೀಟ್ ಆಗುವವರೆಗೂ ಕೂಡ ಬಿಡೋದಿಲ್ಲ. ರಾಜ್ಯದಲ್ಲಿ ಎಡವಟ್ಟಾಗೋಯ್ತು ಜಸ್ಟ್ because of ಐದು ಗ್ಯಾರಂಟಿಗಳ ಏಟಿನಿಂದ. ಈಗ ಹಾಗೆ ಆಗೋದಕ್ಕೆ ಬಿಡ್ತಾ ಇಲ್ಲ. ಯಾವಾಗ ಗ್ಯಾರಂಟಿಗಳ ಮುಖವನ್ನ ನೋಡಿ ರಾಜ್ಯದಲ್ಲಿ ಜನ ಓಟನ್ನ ಹಾಕಿದ್ರು, ಅದಾದ ನಂತರ ಪಂಚರಾಜ್ಯಗಳಲ್ಲಿ ಮತ್ತೆ ಬಿಜೆಪಿ ತನ್ನ ಗರಿಯನ್ನ ಎಗರಿಸ್ತೋ, ಈಗ ಲೋಕಸಭಾ ಚುನಾವಣೆಯಲ್ಲೂ ಕೂಡ ಗೆಲ್ಲುವಂತಹ ಹುಮ್ಮಸ್ಸು ಉತ್ಸಾಹ ಹೆಚ್ಚಾಗಿದೆ. ಒಟ್ಟಾರೆಯಾಗಿ ಫೆಬ್ರವರಿ ಹತ್ತರಂದು ಲೋಕ ಕುರಿತು ಮ್ಯಾರಥಾನ್ ಮೀಟಿಂಗ್ ನಡೆಯುತ್ತೆ. ಲೋಕ ಕ್ಷೇತ್ರವಾರು ಮಾಹಿತಿಯನ್ನ ಪಡೆಯೋದಕ್ಕೆ ಗೃಹ ಸಚಿವ ಅಮಿತ್ ಶಾ ಅವರು ಆಗಮಿಸ್ತಾ ಇದ್ದಾರೆ. ಅಭ್ಯರ್ಥಿಗಳ ಆಯ್ಕೆ ಬಗ್ಗೆಯೂ ಕೂಡ ಸಮಾಲೋಚನೆ ನಡೆಯುವಂತಹ ಸಾಧ್ಯತೆ ಇದೆ. ಇದೇ ಸಂದರ್ಭದಲ್ಲಿ ರಾಜ್ಯಸಭೆಯ ಎಲೆಕ್ಷನ್ ಕುರಿತು ಕೂಡ ಮಾತುಕತೆಯನ್ನ ನಡೆಸಲಿದ್ದಾರೆ. ಒಟ್ಟಾರೆಯಾಗಿ ರಾಜ್ಯದಲ್ಲಿ ಅಂದ್ರೆ ಫೆಬ್ರವರಿ ಒಂಬತ್ತು ಹತ್ತು ಅಮಿತ್ ಶಾ ಅವರ ಮಿಂಚಿನ ಸಂಚಾರ ಹೇಗಿರುತ್ತೆ, ಎಲ್ಲೆಲ್ಲಿ ಹೋಗ್ತಾರೆ, ಹೇಗೆಲ್ಲ ಮ್ಯಾರಥಾನ್ ಮೀಟಿಂಗ್ ನಲ್ಲಿ ಭಾಗಿ ಆಗ್ತಾರೆ ಅನ್ನೋದನ್ನ ಕಾದಷ್ಟೇ ನೋಡ್ಬೇಕಾಗುತ್ತೆ.